ದೇವ್ರು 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 ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾ ಇದ್ರಂತೆ ಲೋ ಬಚ್ಚ ದೇವರು ದೇವರು ದೇವ್ರು ಅನ್ಕೊಂಡಿದ್ದರೆ ಇವತ್ತು ಯಾವೋ ಒಂದು ಜಮೀನಲ್ಲಿ ಜೀತಗಾರಿಕೆ ಮಾಡ್ಬೇಕಾಗಿತ್ತು ನೀನು ಇವತ್ತು ಸಂವಿಧಾನ ಅಂಬೇಡ್ಕರ್ ಅಂಬೇಡ್ಕರ್ ಇರೋದಕ್ಕೇನೆ ಇವತ್ತು ಮಿನಿಸ್ಟರ್ ಆಗಿದೆ ಲೋಕ ಲೋಫ ನನ್ನ ಮಗನೇ ಇವತ್ತು ಇಡೀ ದಲಿತರು ಒಂದಾದ್ರೆ ವಿಧಾನಸೌಧ ನಡಗುತ್ತೆ ಪಾರ್ಲಿಮೆಂಟ್ ನಡಗುತ್ತೆ ನಮ್ಮ ಶಕ್ತಿ ನಿಮಗೆ ಗೊತ್ತಿಲ್ಲ ಇಡೀ ದೇಶದ ಜನರು ದಲಿತರು ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತರು ಎಲ್ರೂ ಕೂಡ ಒಗ್ಗಟ್ಟಾದ್ರೆ ಗಂಟು ಮೂಟು ಕಟ್ಕೊಂಡು ಎಲ್ಲಿಂದ ಬಂದಿದೆಯಾ ನೀನು ಅಲ್ಲಿಗೆ ಓಡೋಗ್ಬೇಕಾಗ್ತದೆ ಮಗನೆ ಎಷ್ಟು ಸೊಕ್ಕು ನಿನಗೆ ಅದು ಏನು ಮನೆಯಲ್ಲಿ ಮಾತಾಡಿರ್ಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭಿಕ್ಷೆಯಿಂದ ಸ್ಥಾಪನೆ ಆಗಿರ್ತಕ್ಕಂಥ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದೆಯಲ್ಲ ನಿನ್ಗೆ ಯಾರು ಕೊಟ್ಟ ಧೈರ್ಯ ಇದನ್ನ ಮುಚ್ಕೊಂಡು ಕೂತಿದನಲ್ಲ ಮೋದಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಏನಪ್ಪ ಮಾಡ್ತಾ ಇದೀಯಾ ಮಿಸ್ಟರ್ ಮೋದಿ ಕಳ್ಳೆಪುರಿ ತಿಂತಾ ಇದೀಯ ನೀನು ಇವತ್ತು ಮೋದಿ ನೀನು ಟೀ ಮಾರ್ಕೊಂಡು ಇವತ್ತು దేశ ప్రధానమంత్రి ఆగిదియా ప్రధానమంత్రి ఆగలికి అంబేద్కర్ అండ్ కతూ అండ్ ఎన్డిఏ పార్ట్నర్స్ ఇది నాట్ ఓన్లీ అమిత్ షాతల్ బిజెపి అమిత్ షా ಮಾಡ್ತಾ ಇದ್ರಲ್ಲ ಸಂಸ್ಥೆ ಅಂಗ ಪಕ್ಷಗಳು ಅವ್ರ ಕೈಯಲ್ಲಿ ಇದು ನಾಟ್ ಓನ್ಲಿ ಏನು ಅಮಿತ್ ಶಾ ಹೇಳಿರೋದು ಅಮಿತ್ ಶಾ ಅಂತಂದ್ರೆ ಇಡೀ ದೇಶ ಹೇಳ್ದಂಗೆ ಅಂತ ಇಡೀ ದೇಶ ಹೇಳ್ತಾ ಇದೆ ಅರ್ಥ ಮಾಡ್ಕೊಳ್ಳಿ ನಾವೇನಾದ್ರೂ ಕೈ ಕಟ್ಕೊಂಡು ಮನೆಯಲ್ಲಿ ಕೆಲಸ ಮಾಡಿಸಿ ಜೈಕಾರ ಹಾಕಿ ನಾನು ಮಾತನ್ನ ಮುಗಿಸ್ತೀನಿ जय बलो बाबा साहेब अंबेडकर जय बलो बाबा साहेब अंबेडकर जिंदाबाद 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 ये बरली बरले सी एम सीएम पी एम बरली अमित शाह